Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾಗಿರುವಂತಹ ಶರ್ಟ್ ಇದೆನಾ? ಹಳೆಯದಾಗಿ ಉಪಯೋಗಿಸೋದಕ್ಕೆ ಬೇಡ ಅನಿಸಿದ ಮೇಲೆ ಅಂತಹ ಶರ್ಟನ್ನು ನೀವು ಸುಮ್ಮನೆ ಬಿಸಾಕೋ ಬದಲಿಗೆ ಏನು ಮಾಡಬಹುದು ಗೊತ್ತಾ? ಅದನ್ನು ನೀವು ಸ್ಟೋರೇಜ್ ಮಾಡೋದಕ್ಕೆ ಬಳಸಬಹುದು. ಏನು ಸ್ಟೋರೇಜ್ ಮಾಡಬಹುದು ಬನ್ನಿ ಇಲ್ಲಿ ತೋರಿಸ್ತೀನಿ. ಮೊದಲಿಗೆ ಶರ್ಟನ್ನು ನೋಡಿ ಈ ತರಹ ಅಗಲವಾಗಿ ಹರಡ್ಕೊಂಡ್ಬಿಟ್ಟು ಪೂರ್ತಿ ಬಟನನ್ನು ಓಪನ್ ಮಾಡಿ ಇಟ್ಕೋಬೇಕು. ಈಗ ಅದರ ಮೇಲೆ ದೊಡ್ಡದಾದಂತಹ ಬೆಡ್ಶೀಟ್ ಅಥವಾ ರಗ್ಗು, ಕಂಬಳಿ ಈ ಥರದ್ದೆಲ್ಲ ಇರುತ್ತಲ್ಲ, ಅದನ್ನು ಮಡಚಿ ನೋಡಿ ಇದ್ರ ಒಳಗಡೆ ಇಟ್ಟುಬಿಟ್ಟು ಮೇಲ್ಗಡೆ ನೀವು ಇದರ ಬಟನ್ಗಳನ್ನು ಹಾಕೋತಾ ಬರಬೇಕು. ಬೇಸಿಗೆ ಕಾಲದಲ್ಲಿ ದೊಡ್ಡ ದೊಡ್ಡ ಬೆಡ್ಶೀಟ್, ಕಂಬಳಿ ಇವನ್ಯಾವನ್ನು ಉಪಯೋಗಿಸೋದಿಲ್ಲ ಅಲ್ವಾ? ಆಗ ಹಾಗೆ ಮಡಚಿಟ್ಟರೆ ಅದು ಧೂಳಾಗೋ ಸಾಧ್ಯತೆ ಇರುತ್ತೆ. ಅದರಿಂದ ನೀವು ಹಳೆ ಶರ್ಟ್ನಲ್ಲಿ ನೋಡಿ ಈ ರೀತಿಯಾಗಿ ಒಳಗಡೆಗೆ ಸೇರಿಸಿ ಇಡೋದ್ರಿಂದ ದೊಡ್ಡ ಬೆಡ್ಶೀಟ್ ಆಗಲಿ, ಕಂಬಳಿ, ರಗ್ಗು ಯಾವುದೇ ಧೂಳಾಗೋದಿಲ್ಲ. ಎಲ್ಲ ಬಟನ್ ಹಾಕಿದ ನಂತರ ಕಾಲರ್ನ ಭಾಗವನ್ನು ಈ ರೀತಿ ಸ್ವಲ್ಪ ಒಳಗಡೆಗೆ ಮಡಚ್ಕೊಂಡ್ಬಿಟ್ಟು ನೋಡಿ ತೋಳಿನ ಭಾಗ ಇತ್ತಲ್ವ, ಅದನ್ನು ಅದರ ಮೇಲ್ಗಡೆಯಿಂದ ತಂದು ಎರಡೂ ತೋಳುಗಳನ್ನು ಈ ತರಹ ಎಕ್ಸ್ ಆಕಾರದಲ್ಲಿ ಸೇರಿಸಿ ಇಡಿ. ಈ ತರಹ ಮಾಡೋದ್ರಿಂದ ಅದು ಪೂರ್ತಿಯಾಗಿ ಕವರ್ ಆಗುತ್ತೆ. ಈಗ ನೋಡಿ ಮೂರು ಭಾಗದಲ್ಲೂ ಇದು ಕವರ್ ಆಯಿತು. ಇನ್ನು ಈ ಕೆಳಭಾಗದಲ್ಲಿ ಉಳಿದಿರುವಂತಹ ಶರ್ಟನ್ನು ಈ ತರಹ ಬೆಡ್ಶೀಟ್ ಮಧ್ಯದಲ್ಲೇ ನೀವು ಸೇರಿಸಿ ಇಟ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಏನನ್ನು ಹೊಲಿಯೋದು ಬೇಡ, ಕತ್ತರಿಸೋದು ಬೇಡ, ಹಾಗೇನೆ ದೊಡ್ಡ ಬೆಡ್ಶೀಟ್ಗಳಿಗೆ ಒಂದು ಕವರನ್ನು ರೆಡಿ ಮಾಡಿಕೊಂಡಾಗ ಆಯಿತು. ಇದನ್ನು ನೀವೀಗ ನೋಡಿ ಈ ರೀತಿಯಾಗಿ ತಿರುಗಿಸ್ಬಿಟ್ಟು ಶೆಲ್ಫ್ನಲ್ಲಿ, ಕವರ್ಡ್ನಲ್ಲಿ ಇಟ್ಟುಬಿಟ್ರೆ ಇದು ಮತ್ತೆ ಚಳಿಗಾಲದವರೆಗೂ ತುಂಬಾ ನೀಟಾಗಿ ಇರುತ್ತೆ. ಈ ಶರ್ಟ್ ಧೂಳಾಗಿ ಗಲೀಜಾಯಿತು ಅಂದರೆ ತೆಗೆದು ತೊಳೆದು ಬಿಡಬಹುದು. ಬೆಡ್ಶೀಟ್ ತೊಳೆಯೋದಕ್ಕಿಂತ ಇದನ್ನು ತೊಳೆಯೋದು ಈಸಿ ಅಲ್ವಾ? ನೀವು ಈ ಐಡಿಯಾನ ಫಾಲೋ ಮಾಡಿ ನಿಮ್ಮ ಬೆಡ್ಶೀಟ್ಗಳನ್ನು ಧೂಳಿನಿಂದ ರಕ್ಷಿಸಿ ಇಡಿ. ಇನ್ನು ನೋಡಿ, ಮನೆ ಮುಂದೆ ಪ್ರತಿದಿನ ರಂಗೋಲಿ ಹಾಕ್ತಾ ಇರ್ತೀವಿ ಅಲ್ವಾ? ಕೆಲವರಿಗೆ ಕೈ ಬೆರಳುಗಳಿಂದ ಎಳೆಗಳನ್ನು ಬಿಡೋದಕ್ಕೆ ಅಷ್ಟು ಸರಿಯಾಗಿ ಬರ್ತಾ ಇರೋದಿಲ್ಲ. ಅಂಥವರು ಖಾಲಿ ನೀರಿನ ಬಾಟಲ್ನಿಂದ ಅಥವಾ ಹಾಲಿನ ಪ್ಯಾಕೆಟ್ನಿಂದ ಹೇಗೆಲ್ಲ ರಂಗೋಲಿಯನ್ನು ಬಿಡಿಸಬಹುದು ಅಂತ ನಾವು ಈಗಾಗಲೇ ತೋರಿಸಿದ್ದೀವಿ. ನೀವು ನೋಡಿರಲಿಲ್ಲ ಅಂದರೆ ಒಂದು ಸಲ ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡಿ ನೋಡಿ.
ನಾನಿಲ್ಲಿ ನಿಮಗೆ ಸ್ಪೂನ್ ಮತ್ತು ಫೋರ್ಕನ್ನು ಬಳಸಿ ಹೇಗೆ ಹೊಸ್ತಿಲ ಮುಂದೆ ರಂಗೋಲಿಯನ್ನು ಹಾಕಬಹುದು ಅಂತ ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಶೇಪ್ನ ಸ್ಪೂನನ್ನು ತಗೊಂಡಿದ್ದೀನಿ. ಒಂದು ಗುಂಡಾಗಿದೆ, ಒಂದು ಸ್ವಲ್ಪ ಚೂಪಾಗಿದೆ. ಹಾಗೆಯೇ ಒಂದು ಫೋರ್ಕ್ ಕೂಡ ಬೇಕಾಗತ್ತೆ. ಮೊದಲಿಗೆ ನೋಡಿ, ರಂಗೋಲಿ ಪುಡಿಯನ್ನು ಈ ರೀತಿ ಕೈನಲ್ಲಿ ತಗೊಂಡ್ಬಿಟ್ಟು ಅಲ್ಲಲ್ಲೇ ಸಣ್ಣ ಸಣ್ಣ ಗುಂಪುಗಳಾಗಿ ಇಡ್ತಾ ಹೋಗಬೇಕು. ಒಂದು ಮಧ್ಯದಲ್ಲಿ ಇಟ್ಟ ನಂತರ ಅದರ ಸುತ್ತಲಿಗೂ ಕೂಡ ಚಿಕ್ಕ ಚಿಕ್ಕದಾಗಿ ರಂಗೋಲಿ ಪುಡಿಯನ್ನು ನೀವು ಸೇರಿಸ್ತಾ ಹೋಗಬೇಕು. ಇಷ್ಟಾದ ಮೇಲೆ ನೋಡಿ, ಒಂದು ಸ್ಪೂನನ್ನು ತಗೊಂಡ್ಬಿಟ್ಟು ನೀವು ಈ ಚಿಕ್ಕ ಚಿಕ್ಕ ಗುಂಪುಗಳ ಮೇಲೆ ಈ ರೀತಿಯಾಗಿ ಒತ್ತುತ್ತಾ ಹೋಗಬೇಕು. ನೋಡಿ, ಅದನ್ನು ಮಧ್ಯದಲ್ಲಿರುವ ಗುಂಪಿಗೆ ನೀವು ಎಳೆದ ಹಾಗೆ ಮಾಡಬೇಕು. ಅದರಿಂದ ಅದು ದಳದ ಶೇಪ್ನಲ್ಲಿ ಬರುತ್ತೆ. ನೋಡಿ, ಕೇವಲ ಒಂದು ಸ್ಪೂನ್ನಿಂದ ನಾವಿಲ್ಲಿ ಹೂವನ್ನು ಮಾಡಿಕೊಂಡ ಹಾಗಾಯಿತು ಅಲ್ವಾ? ಇನ್ನು ಗುಂಡಗಿರುವಂತಹ ಸ್ಪೂನ್ ಇತ್ತಲ್ವ, ಅದರಿಂದ ಮಧ್ಯದ ಭಾಗವನ್ನು ನೀವು ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಇದೇ ತರಹ ನೀವು ಹೊಸ್ತಿಲ ಮುಂದೆ ಚಿಕ್ಕ ಚಿಕ್ಕದಾಗಿ ರಂಗೋಲಿ ಗುಂಪುಗಳನ್ನು ಇಟ್ಟುಬಿಟ್ಟು ಆ ನಂತರ ಸ್ಪೂನನ್ನು ಬಳಸಿ ಅದನ್ನು ಹೂವನ್ನು ಶೇಪಾಗಿ ಪರಿವರ್ತಿಸಬಹುದು. ಈ ತರಹ ಉದ್ದಕ್ಕೂ ಹೂವನ್ನು ಮಾಡಿದ ನಂತರ ನೋಡಿ, ದಳಗಳ ಪಕ್ಕದಲ್ಲಿ ಹಸಿರು ಬಣ್ಣವನ್ನು ಉಪಯೋಗಿಸಿ ಎಲೆಗಳ ಶೇಪನ್ನು ಕೊಡಬಹುದು. ಅದಕ್ಕೋಸ್ಕರ ನೀವಿಲ್ಲಿ ಸ್ವಲ್ಪ ಉದ್ದಕ್ಕೆ ಹಸಿರು ಬಣ್ಣವನ್ನು ಹಾಕಬೇಕಾಗತ್ತೆ. ಹೀಗೆ ಎರಡೂ ಬದಿಯಲ್ಲಿ ಹಸಿರು ಬಣ್ಣ ಹಾಕಿದ ನಂತರ ಒಂದು ಫೋರ್ಕನ್ನು ತಗೊಂಡ್ಬಿಟ್ಟು ನೋಡಿ, ಅದರ ಮೇಲೆ ನೀವು ಈ ರೀತಿಯಾಗಿ ಎಳಿತಾ ಬರಬೇಕು. ಫೋರ್ಕ್ ಉಪಯೋಗಿಸೋದ್ರಿಂದ ಎಲೆಗಳ ಮೇಲೆ ಗೆರೆಗಳಿರುತ್ತಲ್ವ, ಆ ತರಹನೇ ಕಾಣುತ್ತೆ. ನೋಡಿ, ಯಾರಿಗೆ ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ ಅಂತವರು ಸ್ಪೂನ್ ಮತ್ತು ಫೋರ್ಕನ್ನು ಬಳಸಿ ಈ ತರಹ ರಂಗೋಲಿಯನ್ನು ಬಿಡಿಸಬಹುದು. ಇನ್ನು ನೋಡಿ, ಮನೆಯಲ್ಲಿರುವಂತಹ ಕತ್ರಿ ಉಪಯೋಗಿಸಿ ಉಪಯೋಗಿಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಇದನ್ನು ಕೂಡ ಮನೆಯಲ್ಲೇ ಹೇಗೆ ಶಾರ್ಪ್ ಮಾಡಬಹುದು ಅಂತ ಕೂಡ ನಾವು ಈಗಾಗಲೇ ತುಂಬ ವಿಡಿಯೋನಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಕೆಲವೊಂದು ಸಲ ಹೇಗಾಗುತ್ತೆ ಅಂದರೆ ಪೇಪರನ್ನು ಕಟ್ ಮಾಡ್ತಾ ಇರುತ್ತೆ, ಆದರೆ ಅದೇ ಕತ್ರಿ ಬಟ್ಟೆ ಕಟ್ ಮಾಡೋಕ್ಕೆ ಹೋದರೆ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬಹುದು ಗೊತ್ತಾ? ಬನ್ನಿ ಈಗ ತಿಳಿಸ್ಕೊಡ್ತೀನಿ. ಕತ್ರಿ ಮೇಲೆ ನೀವು ಸ್ವಲ್ಪ ಪೇಸ್ಟನ್ನು ಹಾಕಬೇಕಾಗತ್ತೆ. ಯಾವುದೇ ಪೇಸ್ಟನ್ನು ಬಳಸಬಹುದು. ಮನೆಯಲ್ಲಿರುವಂತಹ ಪೇಸ್ಟನ್ನು ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ಕತ್ರಿ ಮೇಲೆ ಹಚ್ಚಬೇಕು. ಎರಡೂ ಬದಿಯಲ್ಲೂ ಪೇಸ್ಟನ್ನು ಸವರಬೇಕು.
ಆಮೇಲೆ ಒಂದು ಚಿಕ್ಕ ಪೀಸ್ ಅಲ್ಯೂಮಿನಿಯಂ ಫಾಯಿಲ್ ಇರುತ್ತಲ್ವಾ, ಅದನ್ನು ತಗೊಂಡ್ಬಿಟ್ಟು ನೋಡಿ, ಈ ಪೇಸ್ಟ್ ಹಚ್ಚಿದ ಜಾಗದ ಮೇಲೆ ಆ ಫಾಯಿಲನ್ನು ಇಟ್ಟು ನೀವು ಗಟ್ಟಿಯಾಗಿ ಉಜ್ಜುತ್ತಾ ಹೋಗಬೇಕು. ಎಷ್ಟು ಸಾಧ್ಯನೋ ಅಷ್ಟು ಜೋರಾಗಿ ನೀವಿಲ್ಲಿ ಫಾಯಿಲ್ ಪೇಪರನ್ನು ಉಜ್ಜಬೇಕಾಗತ್ತೆ. ಮೂರ್ನಾಲ್ಕು ನಿಮಿಷ ಇದೇ ರೀತಿ ನೀವು ಫಾಯಿಲ್ ಪೇಪರನ್ನು ಉಜ್ಜಿದ ನಂತರ ಕತ್ರಿಯನ್ನು ನೀರಿನಿಂದ ಸ್ವಚ್ಛವಾಗಿ ತೊಳೆದು ಬಿಡಬೇಕು. ನೋಡಿ, ಈಗ ಈ ಕತ್ರಿಯಿಂದ ನಾನು ಬಟ್ಟೆಯನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದರಿಂದ ಬಟ್ಟೆ ಕಟ್ ಮಾಡೋದಕ್ಕೆ ಅಷ್ಟು ಸರಿಯಾಗಿ ಬರ್ತಾ ಇರಲಿಲ್ಲ. ಈಗ ಒಂದೇ ಒಂದು ಸಲ ನೀವು ಮೂವ್ ಮಾಡಿದರೆ ಸಾಕು, ಎಷ್ಟು ಈಸಿಯಾಗಿ ಬಟ್ಟೆ ಕೂಡ ಕಟ್ ಆಗಿಬಿಡುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿಕೊಂಡು ನಿಮ್ಮ ಕತ್ತರಿಯನ್ನು ಶಾರ್ಪ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವರೆಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.